ಪಾಸ್ಖಕಾಲದ ಆರನೇಯ ಬುಧವಾರ. ಮೊದಲನೆಯ ವಾಚನ ಪ್ರೇಷಿತರ ಕಾರ್ಯಕಲಾಪಗಳಿಂದ ವಾಚನ. ಪೌಲನನ್ನು ಬಿಟ್ಟು ಬರಲು ಹೋದವರು ಅವನ ಜೊತೆ ಅಥೇನ್ಸಿನವರೆಗೆ ಹೋದರು. ಅನಂತರ ಸೀಲ ಮತ್ತು ತಿಮೊಥೆಯರಿಬ್ಬರೂ ಸಾಧ್ಯವಾದಷ್ಟು ಬೇಗ ತನ್ನ ಬಳಿಗೆ ಬಂದು ಸೇರಬೇಕೆಂಬ ಆಜ್ಞೆಯನ್ನು ಪೌಲನಿಂದ ಪಡೆದು ಅವರು ಬೆರೋಯಕ್ಕೆ ಹಿಂದಿರುಗಿದರು. ಪೌಲನು ಅರಿಯೋಪಾಗಿನ ಸಭೆಯ ಮುಂದೆ ನಿಂತು ಹೀಗೆಂದನು, ಅಥೇನ್ಸಿನ ಮಹಾಜನರೇ, ನೀವು ಎಲ್ಲಾ ವಿಧದಲ್ಲೂ ಬಹು ಧರ್ಮನಿಷ್ಠರೆಂದು ನನಗೆ ತೋರುತ್ತದೆ. ನಿಮ್ಮ ಪಟ್ಟಣದಲ್ಲಿ ನಾನು ತಿರುಗಾಡುತ್ತಾ ನೀವು ಪೂಜಿಸುವ ವಿಗ್ರಹಗಳನ್ನು ಗಮನಿಸುತ್ತಾ ಇದ್ದಾಗ ಒಂದು ಬಲಿಪೀಠವು ಕಣ್ಣಿಗೆ ಬಿದ್ದಿತು. ಅದರ ಮೇಲೆ ಅಜ್ಞಾತ ದೇವರಿಗೆ ಎಂಬ ಲಿಖಿತವಿತ್ತು. ನೀವು ಅರಿಯದೆ ಆರಾಧಿಸುವ ಆ ದೇವರನ್ನೇ ಅರಿವಿಸಲು ನಾನು ಬಂದಿರುತ್ತೇನೆ. ಜಗತ್ತನ್ನು ನಾನು ಅದರಲ್ಲಿರುವ ಸಮಸ್ತವನ್ನು ಸೃಷ್ಟಿಸಿದ ದೇವರು, ಇಹಪರಗಳಿಗೆ ಒಡೆಯರು. ಮಾನವನನ್ನು ನಿರ್ಮಿಸಿದ ಗುಡಿಗಳಲ್ಲಿ ಅವರು ಮನೆ ಮಾಡುವಂತವರಲ್ಲ. ಎಲ್ಲಾ ಜೀವಿಗಳಿಗೆ ಪ್ರಾಣವನ್ನು, ಶ್ವಾಸವನ್ನು, ಸಮಸ್ತವನ್ನು ಕೊಡುವಂತವರು ಅವರೇ ಎಂದೇ ಅವರಿಗಾಗಿ ಮಾನವನನ್ನು ದುಡಿಯಬೇಕಾದ ಅವಶ್ಯಕತೆ ಇಲ್ಲ. ಅಂಥ ಕೊರತೆ ಅವರಿಗೇನೂ ಇಲ್ಲ. ಒಂದೇ ಮೂಲದಿಂದ ಅವರು ಎಲ್ಲಾ ಜನಾಂಗಗಳನ್ನು ಸೃಷ್ಟಿಸಿ ಭೂಮಂಡಲದಲ್ಲೆಲ್ಲ ಜೀವಿಸುವಂತೆ ಮಾಡಿದ್ದಾರೆ. ಆಯಾ ಜನಾಂಗದ ಕಾಲಾವಧಿಯನ್ನು, ಅವರವರ ನೆಲೆಯ ಎಲ್ಲೆ ಮೇರೆಗಳನ್ನು ಮುಂಚಿತವಾಗಿ ಅವರೇ ನಿರ್ಧರಿಸಿದ್ದಾರೆ. ಜನರು ತಮ್ಮನ್ನು ಅರಸಬೇಕೆಂಬುದೇ ಅವರ ಉದ್ದೇಶ. ಈಗಾದರೋ ತಮ್ಮನ್ನು ಅರಸಿ ಸಾಕ್ಷಾತ್ಕರಿಸಿಕೊಂಡರು ಎಂದು ದೇವರು ಹೀಗೆ ಮಾಡಿದರು. ಆದರೂ ನಮ್ಮಲ್ಲಿ ಯಾರೊಬ್ಬರಿಂದಲೂ ದೇವರು ದೂರವಿಲ್ಲ. ಏಕೆಂದರೆ ನಾವು ಜೀವಿಸುವುದು, ಚಲಿಸುವುದು, ಇರುವುದು ಅವರಲ್ಲೇ. ನಿಮ್ಮ ಕವಿಗಳಲ್ಲೇ ಕೆಲವರು ಹೇಳಿರುವಂತೆ, ನಾವು ನಿಜವಾದ ದೇವರ ಮಕ್ಕಳು. ನಾವು ದೇವರ ಮಕ್ಕಳಾಗಿರುವುದರಿಂದ ಜನರು ಕಲಾಕುಶಲತೆಯಿಂದಲೂ ಕಲ್ಪನೆಯಿಂದಲೂ ರೂಪಿಸಿದ ಚಿನ್ನ, ಬೆಳ್ಳಿ, ಶಿಲೆಗಳ ಪ್ರತಿಮೆಗೆ ದೇವರು ಸಮಾನರೆಂದು ಭಾವಿಸಲಾಗದು. ಮಾನವರು ತಮ್ಮನ್ನು ಅರಿಯದೆ ಬಾಳಿದ ಕಾಲವನ್ನು ದೇವರು ಗಮನಕ್ಕೆ ತಂದುಕೊಳ್ಳಲಿಲ್ಲ. ಆದರೆ ಈಗ ಎಲ್ಲೆಡೆಯಲ್ಲಿರುವ ಸರ್ವಮಾನವರು ದುರ್ಮಾರ್ಗಗಳನ್ನು ಬಿಟ್ಟು ತಮಗೆ ಅಭಿಮುಖರಾಗಬೇಕೆಂದು ಆಜ್ಞಾಪಿಸುತ್ತಾರೆ. ಏಕೆಂದರೆ ಅವರು ಒಂದು ದಿನವನ್ನು ಗೊತ್ತು ಮಾಡಿದರೆ ಆ ದಿನದಂದು ತಾವು ನೇಮಿಸಿದ ಒಬ್ಬ ವ್ಯಕ್ತಿಯ ಮುಖಾಂತರ ಇಡೀ ಜಗತ್ತಿಗೆ ನ್ಯಾಯ ನಿರ್ಣಯ ಮಾಡುವರು. ಇದನ್ನು ಎಲ್ಲರಿಗೂ ಖಚಿತಪಡಿಸಲೆಂದೇ ಆ ವ್ಯಕ್ತಿಯನ್ನು ಮರಣದಿಂದ ಪುನರುತ್ಥಾನಗೊಳಿಸಿದ್ದಾರೆ.
ಸತ್ತವರ ಪುನರುತ್ಥಾನದ ಬಗ್ಗೆ ಪೌಲನು ಮಾತಾಡಿದಾಗ ಕೆಲವರು ಪರಿಹಾಸ್ಯ ಮಾಡಿದರು. ಉಳಿದವರು ಈ ವಿಷಯದ ಬಗ್ಗೆ ನೀನು ಇನ್ನೊಮ್ಮೆ ಹೇಳಬಹುದು, ಆಗ ಕೇಳುತ್ತೇವೆ ಎಂದರು. ಹೀಗೆ ಪೌಲನು ಆ ಸಭೆಯಿಂದ ನಿರ್ಗಮಿಸಿದನು. ಕೆಲವರು ಅವನನ್ನು ಸೇರಿಕೊಂಡು ಭಕ್ತ ವಿಶ್ವಾಸಿಗಳಾದರು. ಇವರಲ್ಲಿ ಅರಿಯೋಪಾಗದ ದಿಯೋನಿಸಿಯನು, ದಮಾರಿ ಎಂಬ ಸ್ತ್ರೀಯು ಮತ್ತಿತರರು ಇದ್ದರು. ಇದಾದ ಮೇಲೆ ಪೌಲನು ಅಥೇಸನನ್ನು ಬಿಟ್ಟು ಕೊರಿಂಥಕ್ಕೆ ಹೋದನು. ಪ್ರಭುವಿನ ವಾಕ್ಯ. ದೇವರಿಗೆ ಕೃತಜ್ಞತೆ ಸಲ್ಲಲಿ. ಕೀರ್ತನೆ ಶ್ಲೋಕ. ಭೂಮಿ ಆಕಾಶ ಮೀರಿದೆ ಆತನ ಮಹಿಮೆ. ಹೊಗಳಿರಿ ಸ್ವರ್ಗದಿಂದ ಪ್ರಭುವನ್ನು, ವಂದಿಸಿ ಮಹೋನ್ನತದಲ್ಲಿ ಆತನನ್ನು. ಆತನ ಸಮಸ್ತ ದೂತರೇ ಸ್ತುತಿಸಿರಿ ಆತನನ್ನು, ಆತನ ಎಲ್ಲಾ ಗಣಗಳೇ ಹೊಗಳಲಿ ಆತನನ್ನು. ಶ್ಲೋಕ. ಭೂಮಿ ಆಕಾಶ ಮೀರಿದೆ ಆತನ ಮಹಿಮೆ. ಭೂರಾಜರು, ಎಲ್ಲಾ ಜನಾಂಗಗಳು, ಅಧಿಕಾರಿಗಳು, ದೇಶಾಧಿಪತಿಗಳು, ಯುವಕರು, ಯುವತಿಯರು, ಮುದುಕರು, ಮಕ್ಕಳು. ಶ್ಲೋಕ. ಭೂಮಿ ಆಕಾಶ ಮೀರಿದೆ ಆತನ ಮಹಿಮೆ. ಹೊಗಳಲಿ ಇವರೆಲ್ಲರೂ ಪ್ರಭುವಿನ ನಾಮವನ್ನು. ಭೂಮಿ ಆಕಾಶ ಮೀರಿದೆ ಆತನ ಮಹಿಮೆಯನ್ನು, ಆತನ ಮಹತ್ತಾದ ಏಕೈಕ ನಾಮವನ್ನು. ಶ್ಲೋಕ. ಭೂಮಿ ಆಕಾಶ ಮೀರಿದೆ ಆತನ ಮಹಿಮೆ. ಕೋಡು ಮೂಡಿಸಿಹನು ಪ್ರಭು ತನ್ನ ಪ್ರಜೆಗೆ, ಖ್ಯಾತಿ ತಂದಿಹನು ತನ್ನ ಭಕ್ತಾದಿಗಳಿಗೆ, ಆತನ ಆಪ್ತ ಜನರಾದ ಇಸ್ರಾಯೇಲರಿಗೆ. ಶ್ಲೋಕ. ಭೂಮಿ ಆಕಾಶ ಮೀರಿದೆ ಆತನ ಮಹಿಮೆ. ಘೋಷಣೆ. ಅಲ್ಲೆಲೂಯ, ಅಲ್ಲೆಲೂಯ. ನೀವು ಯೇಸು ಕ್ರಿಸ್ತರೊಂದಿಗೆ ಪುನರುತ್ಥಾನ ಹೊಂದಿರುವುದಾದರೆ ಸ್ವರ್ಗೀಯ ವಿಷಯಗಳ ಕಡೆಗೆ ಗಮನ ಕೊಡಿ. ಅಲ್ಲೆಲೂಯ.
ಯೋವಾನನು ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ. ಆ ಕಾಲದಲ್ಲಿ ಯೇಸು ತಮ್ಮ ಶಿಷ್ಯರಿಗೆ ಹೀಗೆಂದರು, ನಾನು ನಿಮಗೆ ಹೇಳಬೇಕಾದದ್ದು ಇನ್ನೂ ಎಷ್ಟೋ ಇದೆ. ಸದ್ಯಕ್ಕೆ ಅವು ನಿಮಗೆ ಹೊರಲಾಗದ ಹೊರೆಯಾಗಬಾರದು. ಹೇಗೋ ಸತ್ಯಸ್ವರೂಪಿಯಾದ ಪವಿತ್ರಾತ್ಮರು ಬಂದ ಮೇಲೆ ನಿಮ್ಮನ್ನು ಸಮಗ್ರ ಸತ್ಯದೆಡೆಗೆ ಕರೆದೊಯ್ಯುವರು. ಅವರು ತಮ್ಮಷ್ಟಕ್ಕೆ ತಾವೇ ಏನನ್ನೂ ಬೋಧಿಸದೆ ತಾವು ಕೇಳಿದುದನ್ನು ಕುರಿತು ಮಾತನಾಡುವರು, ಮುಂದೆ ನಡೆಯಲಿರುವುದನ್ನು ನಿಮಗೆ ತಿಳಿಸುವರು. ಅವರು ನಾನು ಹೇಳಿದವುಗಳಿಂದಲೇ ಆಯ್ದು ನಿಮಗೆ ತಿಳಿಯಪಡಿಸಿ ನನ್ನ ಮಹಿಮೆಯನ್ನು ಬೆಳಗಿಸುವರು. ಪಿತನಿಗೆ ಇರುವುದೆಲ್ಲವೂ ನನ್ನದೇ. ಆದುದರಿಂದಲೇ ಪವಿತ್ರಾತ್ಮರು ನಾನು ಹೇಳಿದವುಗಳಿಂದಲೇ ಆಯ್ದು ನಿಮಗೆ ತಿಳಿಯಪಡಿಸುವರೆಂದು ನಾನು ಹೇಳಿದ್ದು. ಪ್ರಭುವಿನ ಶುಭ ಸಂದೇಶ. ಕ್ರಿಸ್ತರೇ ನಿಮಗೆ ಸ್ತುತಿ ಸಲ್ಲಲಿ.
ಇಸ್ರಾಯೇಲ ಪಾವನ ನಸರೇಯನೇಸುವೆ, ಸ್ತೋತ್ರ ಸ್ತೋತ್ರ ಪಾವನ ಸ್ವಾಮಿಯೇ.
ಮುಕ್ತಿ ಪ್ರದಾಯಕನೇಸುವೆ, ಸೌಖ್ಯದಾಯಕನೇಸುವೆ, ಸ್ತೋತ್ರ ಸ್ತೋತ್ರ ಮರಿಯ ಪುತ್ರನೇ.
ಯೇಸುವೇ, ಎನ್ ಯೇಸುವೇ, ಸ್ತುತಿ ಬಲಿ ಎನ್ ಕಾಣಿಕೆ.
ಕಾದಿರುವೆ ನಿನ್ ಮಾರ್ಗದಿ, ಬಯಸುವೆ ನಿನ್ ರಾಜ್ಯವ.
ಇಸ್ರಾಯೇಲ ಪಾವನ ನಸರೇಯನೇಸುವೆ, ಸ್ತೋತ್ರ ಸ್ತೋತ್ರ ಪಾವನ ಸ್ವಾಮಿಯೇ, ಸ್ತೋತ್ರ ಸ್ತೋತ್ರ ಪಾವನ ಸ್ವಾಮಿಯೇ. ಕರುಣೆಯ ನೀ ತೋರುವೆ, ಕ್ಷಮೆಯನ್ನು ನೀ ನೀಡುವೆ, ಪಾಪವ ನೀ ಕಳೆಯುವೆ, ಮನಸ ಶುದ್ಧ ಮಾಡುವೆ.
ಜೀವಿತದಿ ಧನ್ಯತೆ ನೀ ತರುವೆ, ಅಮೃತ ಪಾನ ನೀಡುವೆ. ಜೀವಿತದಿ ಧನ್ಯತೆ ನೀ ತರುವೆ, ಅಮೃತ ಪಾನ ನೀಡುವೆ.
ಇಸ್ರಾಯೇಲ ಇಸ್ರಾಯೇಲ ಪಾವನ ಪಾವನ, ಇಸ್ರಾಯೇಲ ಇಸ್ರಾಯೇಲ ಪಾವನ, ಇಸ್ರಾಯೇಲ ಪಾವನ ನಸರೇಯನೇಸುವೆ, ಸ್ತೋತ್ರ ಸ್ತೋತ್ರ ಪಾವನ ಸ್ವಾಮಿಯೇ, ಸ್ತೋತ್ರ ಸ್ತೋತ್ರ ಪಾವನ ಸ್ವಾಮಿಯೇ.
ಯೇಸುವೆನ್ನಲ್ಲಿ ಜೀವಿಸಲು ಸುಖದಾಯಕ ಈ ಪ್ರೀತಿಯು, ಆತ್ಮರೆನ್ನಲ್ಲಿ ತುಂಬಿರಲು ಮಹಿಮಾನ್ವಿತ ದೇವನೀತಿಯು.
ಯೇಸುವಾಗಿ ಬಾಳಲು ಎಂದು ನಾ ಸತ್ಯದಲ್ಲಿ ಎನ್ನ ನಡೆಸು. ಯೇಸುವಾಗಿ ಬಾಳಲು ಎಂದು ನಾ ಸತ್ಯದಲ್ಲಿ ಎನ್ನ ನಡೆಸು.
ಇಸ್ರಾಯೇಲ ಪಾವನ ನಸರೇಯನೇಸುವೆ, ಸ್ತೋತ್ರ ಸ್ತೋತ್ರ ಪಾವನ ಸ್ವಾಮಿಯೇ.
ಮುಕ್ತಿ ಪ್ರದಾಯಕನೇ, ಸೌಖ್ಯದಾಯಕನೇ, ಸ್ತೋತ್ರ ಸ್ತೋತ್ರ ಮರಿಯ ಪುತ್ರನೇ.
ಯೇಸುವೇ, ಎನ್ ಯೇಸುವೇ, ಸ್ತುತಿ ಬಲಿ ಎನ್ ಕಾಣಿಕೆ.
ಕಾದಿರುವೆ ನಿನ್ ಮಾರ್ಗದಿ, ಬಯಸುವೆ ನಿನ್ ರಾಜ್ಯವ. ಇಸ್ರಾಯೇಲ ಪಾವನ ನಸರೇಯನೇಸುವೆ, ಸ್ತೋತ್ರ ಸ್ತೋತ್ರ ಪಾವನ ಸ್ವಾಮಿಯೇ. ಸ್ತೋತ್ರ ಸ್ತೋತ್ರ ಪಾವನ ಸ್ವಾಮಿಯೇ.